ತೀರ್ಥಹಳ್ಳಿ ಅಂಬುತೀರ್ಥದಲ್ಲಿ ಹುಟ್ಟಿ ಹೊನ್ನಾವರದಲ್ಲಿ ಅರಬ್ಬಿ ಸಮುದ್ರ ಸೇರುವ ಶರಾವತಿ ನದಿಯ ಹರಿವು ಇರೋದು ಬರೀ ನೂರ ಮೂವತ್ತೆರಡು ಕಿಲೋಮೀಟರ್ ಮಾತ್ರ. ಇಷ್ಟು ಚಿಕ್ಕ ನದಿಯು ಮನುಷ್ಯ ಕೇಂದ್ರಿತ ಸೌಲಭ್ಯಕ್ಕಾಗಿ ತನ್ನ ಒಡಲಲ್ಲಿ ಏಳು ಅಣೆಕಟ್ಟುಗಳೆಂಬ ಅರ್ಬುದವನ್ನ ಹೊತ್ತುಕೊಂಡಿದೆ. ಹೀಗೆ ಕೃತಕವಾಗಿ ತಡೆಯೊಡ್ಡಿದ ಕಾರಣಕ್ಕೆ ನದಿ ಹರಿವಿನಲ್ಲಿ ವ್ಯತ್ಯಯ ಆಗಿದೆ ಎಂದು ಶರಾವತಿ ನದಿ ಕಣಿವೆ ಉಳಿಸಿ ಹೋರಾಟ ಒಕ್ಕೂಟ ಶಿವಮೊಗ್ಗ ಉತ್ತರ ಕನ್ನಡದ ಇವರು ವಿರೋಧಿಸಿದ್ರು. ಹೀಗೆ ಕೃತಕವಾಗಿ ತಡೆಯೊಡ್ಡಿದ ಕಾರಣಕ್ಕೆ ನದಿ ಹರಿವಿನಲ್ಲಿ ವ್ಯತ್ಯಯವೂ ಆಗಿದೆ. ರಾಜ್ಯದ ಅಭಿವೃದ್ಧಿಗಾಗಿ ನದಿ ಪಾತ್ರದವರನ್ನ ಒಕ್ಕಲೆಬ್ಬಿಸಿದ್ದು, ನದಿಯ ಹರಿವಿಗೆ ತೊಡೆ ತಡೆಯೊಡ್ಡಿದ್ದು, ಲಕ್ಷಾಂತರ ಎಕರೆ ಕಾಡು ಮುಳುಗಿದ್ದು ಮತ್ತು ಇವುಗಳಿಂದ ದೀರ್ಘ ದುಷ್ಪರಿಣಾಮಗಳು ಸರಿಪಡಿಸಲಾಗೋದಿಲ್ಲ. ಗಾಯದ ಮೇಲೆ ಬರೆ ಎಳೆದಂತೆ ಆಳುವ ಸರ್ಕಾರಗಳು ಶರಾವತಿ ನದಿಯ ಆವಾಸನಕ್ಕೆ ಪಣತೊಟ್ಟಂತೆ ತೋರ್ತಿದೆ. ಇನ್ನೆರಡು ಯೋಜನೆಗಳನ್ನು ನದಿಯ ಮೇಲೆ ಹೇರಲು ಹೊರಟಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಮುನ್ನೆಲೆಗೆ ಬಂದ ಶರಾವತಿ ಅಂತರ್ಗತ ಜಲ ವಿದ್ಯುತ್ ಯೋಜನೆ ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೆಲೆಗೆ ಬಂದ ಶರಾವತಿ ನದಿ ತಿರುವು. ಬೆಂಗಳೂರಿನ ಕುಡಿಯುವ ನೀರಿಗಾಗಿ ಶರಾವತಿ ನದಿಯನ್ನ ತಿರುಗಿಸಲಾಗುವುದು ಎಂದು ಪದೇ ಪದೇ ಹೇಳಲಾಗ್ತಿದೆ. ಈ ಎರಡು ಯೋಜನೆಗಳನ್ನ ಸರಳವಾಗಿ ಅರಿಯಬೇಕಾಗಿದೆ ಅಂತ ತಿಳಿಸಿದರು.
ಆಗ ಕೂಡ ಪ್ರತಿ ಪ್ರತಿಭಟನೆ ಮಾಡಿ ಇಡೀ ಶಿವಮೊಗ್ಗ ಜಿಲ್ಲೆಯನ್ನು ಬಂದ್ ಮಾಡಿ, ಉತ್ತರ ಕನ್ನಡ ಜಿಲ್ಲೆಯನ್ನು ಬಂದ್ ಮಾಡಿ, ಆಗಿನ ಮುಖ್ಯಮಂತ್ರಿಗಳು ಇಲ್ಲ, ನಮ್ಮ ಈ ಯೋಜನೆ ನಮ್ಮ ಮುಂದೆ ಇಲ್ಲ ಅಂತ ಹೇಳಿ ಮೌಖಿಕವಾಗಿ ಹೇಳಿದ್ರು ಅಷ್ಟೇ. ಅಂದರೆ ಅದನ್ನು ಸಂಪೂರ್ಣವಾಗಿ ಅಲ್ಲಗಳೆದು ಅಥವಾ ಯಾವುದೇ ರೀತಿಯ ಇದು ಬರಲಿಲ್ಲ. ಆದರೆ ಮತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಬೆಂಗಳೂರಿಗೆ ಕುಡಿಯೋ ನೀರು ಅಂತ ಹೇಳಿ ಮತ್ತೆ ಮುನ್ನೆಲೆಗೆ ಬಂತು. ಹೀಗೆ ಗುಮ್ಮನ್ ಬಿಟ್ಟು ಹೆದರ್ಸ್ತಾನೆ ಇರ್ತಾರೆ, ನಮಗೆ ನೆಮ್ಮದಿಯಾಗಿ ಇರೋಕ್ಕೆ ಕೊಡೋದಿಲ್ಲ ಆಳುವ ಸರ್ಕಾರಗಳು. ಈ ಹಿನ್ನೆಲೆಯಲ್ಲಿ ನಾಡಿದ್ದು ಹತ್ತೊಂಬತ್ತನೇ ತಾರೀಕು ನಾವು ಒಂದು ಶಿವಮೊಗ್ಗದಲ್ಲಿ ದೊಡ್ಡ ಒಂದು ಪ್ರತಿಭಟನೆಯನ್ನು ಮಠಾಧೀಶರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಎರಡು ಯೋಜನೆಗಳನ್ನು ನಮ್ಮ ಬೇಡಿಕೆ ಏನು ಅಂತಂದರೆ, ನಮ್ಮ ಸರ್ಕಾರ ರಾಜ್ಯಪತ್ರದಲ್ಲಿ ಗೆಜೆಟಿಯರ್ನಲ್ಲಿ ಈ ಯೋಜನೆಗಳನ್ನು ಶಾಶ್ವತವಾಗಿ ಕೈಬಿಟ್ಟಿದೆ ಅಂತ ಹೇಳೋವರೆಗೂ ಈ ಹೋರಾಟಗಳು ಮುಂದುವರಿತದೆ. ಈ ಹೋರಾಟಕ್ಕೆ ನಾವು ಶರಾವತಿ ನದಿ ಕಣಿವೆ ಉಳಿಸಿ ಹೋರಾಟ ಒಕ್ಕೂಟ ಶಿವಮೊಗ್ಗ ಉತ್ತರ ಕನ್ನಡ ಜಿಲ್ಲೆ ಅಂತ ಹೆಸರಿಟ್ಕೊಂಡಿದ್ದೀವಿ. ಇದಕ್ಕೆ ನಮ್ಮ ಕಾರ್ಯಾಧ್ಯಕ್ಷರಾಗಿ ನಮ್ಮ ಹೊಸನಗರದ ಮೂಲೆಗದ್ದೆ ಮಠದ ಸದಾನಂದ ಶಿವಯೋಗ ಆಶ್ರಮ ಮಠದ ಮಹಾಸ್ವಾಮಿಗಳಾಗಿರ್ತಕ್ಕಂಥ ಶ್ರೀ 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 ಚನ್ನಬಸವ ಮಹಾಸ್ವಾಮಿಗಳು ಇದಕ್ಕೆ ಕಾರ್ಯಾಧ್ಯಕ್ಷರಾಗಿರ್ತಾರೆ. ನಾವೆಲ್ಲ ಅವರ ನಿರ್ದೇಶನದಲ್ಲಿ ಕೆಲಸವನ್ನು ಮಾಡ್ತೀವಿ. ಅದಕ್ಕೊಂದು ಸಮಿತಿಯನ್ನು ಕೂಡ ರಚನೆ ಮಾಡಿದ್ದೀವಿ. ನಿಮಗೆ ಸ್ವಲ್ಪ ಮಾಹಿತಿ ಎಲ್ಲರಿಗೂ ಇದೆ, ಪಂಪ್ಡ್ ಸ್ಟೋರೇಜ್ ಅಂದರೆ ಏನು ಅನ್ನೋದು ಪ್ರತಿ ದಿವಸ. ಯಾಕೆಂದರೆ ಈ ಹೋರಾಟವನ್ನು ಗೆಲ್ಲಿಸ್ಲಿಕ್ಕೆ ಬಹುಶಃ ಎಲ್ಲರಿಗಿಂತ ನಿಮ್ಮ ಸಹಕಾರ ಜಾಸ್ತಿ ಬೇಕು. ಪರ್ಯಾಯ ಮಾರ್ಗಗಳು, ವಿದ್ಯುತ್ ಉತ್ಪಾದನೆಗೆ ಪರ್ಯಾಯ ಮಾರ್ಗಗಳಿದ್ದಾವೆ. ನಮ್ಮಲ್ಲೆಲ್ಲ ಈ ಮನೆ ಮೇಲೆ ಅದನ್ನ ಸೋಲಾರ್ ಹಾಕ್ಕೊಂಡು ಆ ಸೋಲಾರ್ ವಿದ್ಯುತ್ತನ್ನು ಉಪಯೋಗಿಸೋಂತಾರೆ ಹೆಚ್ಚಿನದನ್ನು ಮಾರಾಟ ಮಾಡ್ತಾ ಇದ್ದಾರೆ. ಅದನ್ನು ಡಿಸೆಂಟ್ರಲೈಸ್ ಮಾಡಿ ಈ ತರಹದ ಯೋಜನೆಗಳಿಗೆ ಸರ್ಕಾರ ಪ್ರೋತ್ಸಾಹ ಕೊಟ್ಟರೆ ಆ ಈ ಥರ ಪರಿಸರ ನಾಶ ಮಾಡ್ತಕ್ಕಂಥ ಯೋಜನೆಗಳ ಅವಶ್ಯಕತೆಯೇ ಇರೋದಿಲ್ಲ. ಆದರೆ ಸರ್ಕಾರಕ್ಕೆ ಅದು ಬೇಡ ಆಗಿದೆ ಅದು. ಆದ್ರಿಂದ ಇದನ್ನ ಮುನ್ನೆಲೆಗೆ ತಗೊಂಡು ಜಾರಿ ಮಾಡಲಿಕ್ಕೆ ಹೊರಟಿದ್ದಾರೆ. ಏನಾದರೂ ಹೇಗಾದರೂ ಮಾಡಿ ಜಾರಿ ಮಾಡಬೇಕು ಅಂತ ಅವರು ಇದ್ದಾರೆ. ನಮ್ಮದೊಂದು ಗುಂಪು, ನಮ್ಮ ಪರಿಸರ ಆಸಕ್ತರ ಗುಂಪು ಶರಾವತಿ ಮೇಲೆ ಇರ್ತಕ್ಕಂಥದ್ದು, ನಮ್ಮ ನದಿ ಶರ ತಾಯಿ ಶರಾವತಿಯನ್ನು ಉಳಿಸ್ಬೇಕು ಅಂತಕ್ಕಂಥ ಕಳಕಳಿ ಇರೋರು ಸಾಗರ ಹೊಸನಗರ ಈ ಭಾಗದಲ್ಲೂ ಉತ್ತರ ಕನ್ನಡದಲ್ಲೂ ಇದ್ದಾರೆ. ಅವರೆಲ್ಲ ಸೇರ್ಬಿಟ್ಟು ಈ ದೊಡ್ಡ ಒಂದು ಹೋರಾಟವನ್ನ ಮತ್ತೆ ಕಟ್ತಾ ಇದ್ದೀವಿ. ಇದರ ಭಾಗವಾಗಿ ನಾಡ್ದು ಹತ್ತೊಂಬತ್ತನೇ ತಾರೀಕು ಬುಧವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಗೋಪಿ ಸರ್ಕಲ್ನಲ್ಲಿ ಒಂದು ಸಭೆಯನ್ನು, ಬಹಿರಂಗ ಸಭೆಯನ್ನು ಮಾಡ್ತೀವಿ. ಅದು ನಮ್ಮ ಮೂಲೆಗದ್ದೆ ಶ್ರೀಗಳು ಬರ್ತಾರೆ, ಶಿವಮೊಗ್ಗದ ಬಸವ ಕೇಂದ್ರದ ಸ್ವಾಮೀಜಿಯವರು ಅದರಲ್ಲಿ ಭಾಗವಹಿಸ್ತಾರೆ, ಆನಂದಪುರದ ಮಹಾ ಗುರುಗಳು ಕೂಡ ಆ ಸಭೆಯಲ್ಲಿ ಭಾಗವಹಿಸ್ತಾರೆ. ಮತ್ತೆ ಶಿವಮೊಗ್ಗದಲ್ಲಿರ್ತಕ್ಕಂಥ ಎಲ್ಲ ನಾವು ಮಠಾಧೀಶರನ್ನು ಕೂಡ ನಾವು ಈಗಾಗಲೇ ಅವರಿಗೆ ನಾವು ಹೇಳಿದ್ದೀವಿ. ಸರ್ಕಾರ ಗಮನಿಸೋದು ಏನು ಅಂತಂದ್ರೆ ಇದರಲ್ಲಿ ಜನ ಬರಬೇಕು, ಆದ್ಯತೆ ಜನರ ಸಂಖ್ಯೆ ಬಹಳ ಗಂಭೀರವಾಗಿ ದೊಡ್ಡ ಮಟ್ಟದಲ್ಲಿ ಇದ್ರೆ ಸರ್ಕಾರ ಯೋಚನೆ ಮಾಡುತ್ತೆ, ಬೇಡಪ್ಪ ಇವರು ಶಿವಮೊಗ್ಗ ಸಾಹಸ ಬೇಡ ನಮಗೆ, ಇಲ್ಲ ಬಹಳ ಜೋರಿದ್ದಾರೆ, ಹೋರಾಟಗಾರರಿದ್ದಾರೆ ಅಂತ. ಆದ್ರಿಂದ ಹೆಚ್ಚು ಜನವನ್ನ ಪಾಲ್ಗೊಳ್ಳಿಕ್ಕೆ ಆ ಪಾಲ್ಗೊಳ್ಬೇಕು ಅಂದ್ರೆ ಅದಕ್ಕೆ ತಮ್ಮ ಸಹಕಾರ ಬೇಕಾಗ್ತದೆ. ಅದನ್ನ ದಯವಿಟ್ಟು ನೀವು ಅದನ್ನ ಆದ್ಯತೆ ಸಿನಿಮಾಕ್ಕೆ ರಾಜಕೀಯಕ್ಕೆ ಸಿಕ್ಕಿದೆ, ಬಟ್ ನಾಳೆ ಫಲಿತಾಂಶದಲ್ಲಿ ನಮ್ಗೆ ಸಿಗ್ಲಿ ಅಂತ ನಾನು ಕೇಳ್ಕೊಳ್ತಾ.
ಮೊದಲನೇದಾಗಿ ಪತ್ರಕರ್ತರು ತಿಳ್ಕೊಬೇಕಾಗಿರೋದು, ಇದು ವಿದ್ಯುತ್ ಉತ್ಪಾದನಾ ಯೋಜನೆ ಅಲ್ಲ, load balancing project. Load balancing ಅಂತಂದ್ರೆ ರಾತ್ರಿ ನಮ್ಮಲ್ಲಿ ರಾಜ್ಯದಲ್ಲಿ ವಿದ್ಯುತ್ತಿನ ಲೋಡ್ ಎಷ್ಟೋ ಇರುತ್ತೆ, ಅದು ಕಡಿಮೆ ಇರ್ತದೆ. ಬೆಳಗ್ಗೆ ಆಗ್ತಾ ಬಂದಂಗೆ ಜಾಸ್ತಿ ಆಗುತ್ತೆ, ನಮ್ಮ ಚಟುವಟಿಕೆ ಜಾಸ್ತಿ ಆಗೋದ್ರಿಂದ ಎಂಟರಿಂದ ಒಂಬತ್ತುವರೆವರೆಗೆ ಅಥವಾ ಏಳುವರೆಯಿಂದ ಒಂಬತ್ತುವರೆವರೆಗೆ ಎರಡು ಗಂಟೆಗೆ ಲೋಡು ಜಾಸ್ತಿ ಆಗ್ತಾ ಹೋಗುತ್ತೆ. ಆಗಿನ್ನೂ ಸೂರ್ಯ ಬಂದಿರಲ್ಲ, ಹಾಗಾಗಿ ಸೂರ್ಯನಿಂದ ನಮಗೆ ವಿದ್ಯುತ್ ಬರಲ್ಲ. ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಶೇಕ ಸುಮಾರು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ವಿದ್ಯುತ್ ಸೋಲಾರಿಂದನೇ ಉತ್ಪಾದನೆ ಆಗ್ತಾ ಇರೋದ್ರಿಂದ ಈ ಲೋಡ್ ನಮಗಿನ್ನು ಸಿ ಈ ಪವರ್ ಸಿಗದೆ ಇರೋದ್ರಿಂದ ನಮಗೆ ಲೋಡ್ ಜಾಸ್ತಿ ಆಗುತ್ತೆ, ಸಪ್ಲೈ ಕಡಿಮೆ ಆದಾಗ ಗ್ರಿಡ್ ಮೇಲೆ ತೊಂದರೆ ಆಗುತ್ತೆ. ಅದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಆ ಎರಡು ಗಂಟೆ ಬೆಳಿಗ್ಗೆ ಮತ್ತೆ ಸಂಜೆ ಎರಡು ಗಂಟೆ ಸಾಯಂಕಾಲ ಸೂರ್ಯನ ಬೆಳಕು ಕಡಿಮೆ ಆದ ಹಾಗೆ ಇನ್ನು ಬೇರೆದನ್ನ ಚಾಲು ಮಾಡದೇ ಇದ್ದಾಗ ಬರುವಂತ ಎರಡು ಗಂಟೆಯ ವಿದ್ಯುತ್ ಏನು ಲೋಡ್ ಇರುತ್ತೆ, ಇನ್ನೂ ನಮ್ದು ಸಾಯಂಕಾಲ ಆರೂವರೆ ತನಕ ಚಟುವಟಿಕೆ ಜಾಸ್ತಿ ಇರುತ್ತೆ, ಆಮೇಲೆ ಕಡಿಮೆ ಆಗ್ತಾ ಹೋಗುತ್ತೆ. ಬೆಳಿಗ್ಗೆ ಎರಡು ಗಂಟೆ ಸಂಜೆ ಎರಡು ಗಂಟೆಗೆ ನಮಗೆ ಬೇಕಾದಂತ ಪೂರಕ ವಿದ್ಯುತ್ತನ್ನ ಕೊಡ್ಲಿಕ್ಕೋಸ್ಕರ ಈ ಯೋಜನೆ ಮಾಡ್ತೀವಿ. ಇಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಯೂನಿಟ್ ಅನ್ನ ನಾವು ತಯಾರು ಮಾಡ್ಲಿಕ್ಕೆ ಒಂದು ಕಾಲಿಂದ ಒಂದೂವರೆ ಯೂನಿಟ್ ಅನ್ನ ನಾವು ಬಳಸಬೇಕು. ಆದ್ರೆ ಬಳಸೋ ವಿದ್ಯುತ್ತನ್ನ ರಾತ್ರಿ ತಗೊಳ್ತೀವಿ, ಕಡಿಮೆ ಖರ್ಚಲ್ಲಿ ಸಿಗುತ್ತೆ.
ಬೆಳಿಗ್ಗೆ ಹೊತ್ತು ಅದಕ್ಕೆ ನಾವು ಜಾಸ್ತಿ ಬೆಲೆ ಹಾಕೋದ್ರಿಂದ ನಮ್ಗೆ ಆದಾಯ ಇದೆ ಅಂತ. ಆದ್ರೆ ಯಾವುದೇ ಒಂದೇ ಒಂದು ಯೂನಿಟ್ ಅನ್ನು ಇದು ಉತ್ಪಾದನೆ ಮಾಡೋದಿಲ್ಲ. ಒಂದು ಕಾಲ್ ಯೂನಿಟ್ ಅನ್ನ ಖರ್ಚು ಮಾಡಿ ಒಂದು ಯೂನಿಟ್ ಅನ್ನ ಉತ್ಪಾದನೆ ಮಾಡುತ್ತೆ. ಈಗ ಲೋಡ್ ಬ್ಯಾಲೆನ್ಸಿಂಗಿಗೋಸ್ಕರನೇ ನಾವು ಕಾಡು ಕಡಿದು ಗುಡ್ಡವನ್ನ ಬಗದು ಸುರಂಗ ಮಾಡಿ ಕಟ್ಟೋದಾದ್ರೆ ಇದಕ್ಕೆ ಪರ್ಯಾಯ ಮಾರ್ಗಗಳಿಲ್ವಾ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಪರ್ಯಾಯ ಮಾರ್ಗಗಳು ಸಾಕಷ್ಟಿದೆ. ಒಂದು, ನಾವು ಬಳ್ಳಾರಿನಲ್ಲಿ ಸರ್ಕಾರಿ ಕಚೇರಿಗಳು ಬಿಸಿಲು ಜಾಸ್ತಿ ಆಯ್ತು ಅಂತೇಳಿ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ಮಾಡಿ ಆಫ್ ಮಾಡ್ತಾರೆ. ಅಲ್ಲಿ ಯಾವುದೇ ವಿದ್ಯುತ್ತನ್ನ ಮಧ್ಯಾಹ್ನ ಬಳಸೋದಿಲ್ಲ, ಅಂದ್ರೆ ಎಲ್ಲ ಕಚೇರಿಗಳು ಬಂದಾದಾಗ. ಹಾಗಾದ್ರೆ ಇದು ಇಷ್ಟು ಮುಖ್ಯ ಆದ್ರೆ ನಮಗೆ ಸಪ್ಲೈ ಮಾಡೋದೇ ಮುಖ್ಯನಾ? ನಮ್ದು ಡಿಮ್ಯಾಂಡ್ ಜಾಸ್ತಿ ಆದಂಗೂ ನಾವು ಕಾಡುಗಳನ್ನ ಕಡಿದು ಹೊಸ ಹೊಸ ಯೋಜನೆಗಳನ್ನ ಮಾಡಿ.